ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ನೋಡೋಣ. ಮೊದಲನೇದಾಗಿ ಇಲ್ಲಿ ಶಕುಂತಲಾ ಇದ್ದವಳು ಗೌತಮ್ ಸ್ವಂತ ತಾಯಿ ಅಂದರೆ ಭಾಗ್ಯನ ಕೊಲ್ಲೋದಕ್ಕೆ ಅಂತ ಹೇಳಿ ಅವಳು ಹಾಗೆ ಅವರ ಅಣ್ಣ ಇಬ್ಬರು ಕೂಡ ಪ್ಲ್ಯಾನ್ನ ಮಾಡಿರ್ತಾಳೆ. ಸೊ ಅವಳು ಬಂದುಬಿಟ್ಟು ರೂಮಿಗೆ ಹೋಗಿರ್ತಾಳೆ ಅವಳನ್ನ ಕೊಲ್ಲಬೇಕು ಅಂತ ಹೇಳಿ. ಹಾಗೆ ಇನ್ನೊಂದು ಕಡೆ ಅವ್ರ ಅಣ್ಣ ಇದ್ದನು ರೂಮ್ಗೆ ಯಾರಾದರೂ ಹೋಗ್ತಾರಾ ಹೇಗೆ ಅಂತೇಳಿ ಹೊರ್ಗಡೆ ನೋಡಿಕೊಂಡು ಹಾಗೆ ಡ್ರಾಮಾ ಆಡ್ತಾ ಇರ್ತಾನೆ. ಆವಾಗ ಸುಧಾ ಬರ್ತಾಳೆ ಪಾಪುಗೆ ಹಾಲು ತೊಗೊಂಡು ಇನ್ನೇನು ರೂಮಿಗೆ ಹೋಗ್ತಾ ಇರ್ತಾಳೆ. ಅಷ್ಟರ ಅವನು ಹಾಲಲ್ಲಿ ತಡೆದು ನಿಲ್ಲಿಸ್ಬಿಟ್ಟು, ಏನಮ್ಮ ಸುಧಾ ಏನು ಮಾಡ್ತಿದ್ಯಾ ಎಷ್ಟೊತ್ತಿನಲ್ಲಿ, ಇನ್ನೂ ನಿದ್ದೆ ಬಂದಿಲ್ವಾ ಅಂತ ಕೇಳಿದಾಗ, ಇಲ್ಲ ಮಾವ, ಪುಟ್ಟಿನ ಹಾಲು ಕುಡ್ತಿರ್ಲಿಲ್ಲ, ಅದಕ್ಕೆ ಹಾಲು ಬಿಸಿ ಮಾಡಿ ತೊಗೊಂಡು ಹೋಗೋಣ ಅಂತ ಬಂದೆ. ನೀವು ಯಾಕೆ ಮಾವ ಇನ್ನೂ ಈ ಥರ ಓಡಾಡ್ತಾ ಇದ್ದೀರಾ, ಮಲ್ಕೊಳ್ಳೋದಲ್ವಾ, ಟೈಮ್ ಇಷ್ಟೊತ್ತಾಗಿದೆ ಅಂತ ಹೇಳ್ತಾಳೆ. ಆವಾಗ ಇಲ್ಲಮ್ಮ, ನನಗೆ ಯಾವಾಗಲೂ ಹೀಗೇನೆ, ಸೊ ಯಾವಾಗಲೂ ನಂಗೆ ನಿದ್ದೆ ಬರೋದೇ ಇಲ್ಲ, ಕಾಡು ಹೋಗು ಅನ್ನುತ್ತೆ, ನಾಡು ಬಾ ಅನ್ನುತ್ತೆ, ಇನ್ನೇನಮ್ಮ ಮಾಡೋದು, ಅದಕ್ಕೆ ಯಾವಾಗವಾಗ ಮನೆ ತುಂಬ ಈ ಥರ ಓಡಾಡ್ತಾನೆ ಇರ್ತೀನಿ ನಾನು, ಸೊ ನಾನು ತುಂಬ ಲೇಟಮ್ಮ ನಿದ್ದೆ ಮಾಡೋದು ಅಂತ ಅಂದಾಗ, ಹೌದಾ ಮಾವ ಸರಿ ಆಯಿತು, ಆದರೂ ತುಂಬ ಹೊತ್ತಿರಕ್ಕೆ ಹೋಗಬೇಡಿ ಮಲ್ಕೊಳ್ಳಿ ಅಂತ ಅವಳು ಹೋಗೋಕೆ ಹೋಗ್ತಾಳೆ. ಅವಾಗ ಇರಮ್ಮ ಸುಧಾ ಅಂತ ಹೇಳಿ ಹೇಳಿದಾಗ, ಏನು ಮಾವ ಅಂದಾಗ, ಗೌತಮು ಯಾವಾಗಲೂ ನೀನು ಮಾಡೋಂತಹ ಕಾಫಿ ತುಂಬಾ ಚೆನ್ನಾಗಿರುತ್ತೆ ಅಂತ ತುಂಬಾ ಹೊಗಳ್ತಾ ಇರ್ತಾನಮ್ಮ, ಕಾಫಿನ ನಾನು ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಮ್ಮ, ಅದರಲ್ಲೂ ಈ ವೆದರಲ್ಲಿ ಇವಾಗ ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸುಧಾ, ಒಂದು ಕಪ್ ಕಾಫಿ ಮಾಡಿಕೊಡ್ತೀಯಾ ಈ ಟೈಮಲ್ಲಿ, ಬೇಜಾರು ಮಾಡ್ಕೋಬೇಡಮ್ಮ ಅಂತ ಕೇಳಿದಾಗ, ಇಲ್ಲ ಮಾವ ಅದರಲ್ಲೇನು ಬೇಜಾರಿಲ್ಲ, ಆದರೆ ಈ ಟೈಮಲ್ಲಿ ಕಾಫಿ ಕುಡಿದ್ರೆ ಇನ್ನೂ ನಿದ್ದೆ ಹೊರಟೋಗುತ್ತೆ ಅಲ್ವಾ, ನಿದ್ದೆ ಬರಲ್ಲ ಅಂತ ಅಂದಾಗ, ಪರವಾಗಿಲ್ಲಮ್ಮ ನಾನು ಕಾಫಿ ಕುಡಿತೀನಿ, ಲೇಟಾಗಿ ಸ್ವಲ್ಪ ಮಲ್ಕೊತೀನಿ, ನನಗೇನು ಏನು ಕೆಲಸ ಮಾಡಬೇಕು ಹೇಳು ಅಂತ ಅಂದಾಗ, ಸರಿ ಮಾವ ಆಯಿತು ಇರಿ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು, ಪುಟ್ಟಿ ನೀನು ಇಲ್ಲೇ ಹಾಲು ಕುಡಿತಾ ಇರು, ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಅವಳು ಕಾಫಿ ಮಾಡ್ಕೊಂಬರಕ್ಕೆ ಹೋಗ್ತಾಳೆ. ಆವಾಗ ಅವ್ರ ಅಣ್ಣ ಇದ್ದವನು ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಶಕುಂತಲಾಗೆ ಪ್ಲ್ಯಾನ್ ವರ್ಕ್ ಮಾಡೋದಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಯಾರು ರೂಮಿಗೆ ಹೋಗ್ತಾ ಇದ್ದಾರಾ ಇಲ್ವಾ ಅಂತ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಇನ್ನೊಂದು ಕಡೆ ಗೌತಮ್ ಭೂಮಿಕಾ ರೂಮಲ್ಲಿ ಮಲಗಿರ್ತಾರೆ. ಆಗ ಗೌತಮ್ಗೆ ಸಡನ್ನಾಗಿ ಎಚ್ಚರ ಆಗಿ ಅವ್ನು ಕುತ್ಕೊತಾನೆ. ಭೂಮಿಕಾ ಕೂಡ ಗಾಬರಿಯಾಗಿ ಹೇಳ್ತಾಳೆ. ಆವಾಗ ಯಾಕೆ ಗೌತಮ್ ಅವರು ಏನಾಯಿತು ಅಂತ ಅಂದಾಗ, ಗೊತ್ತಿಲ್ಲ ಭೂಮಿಕಾ, ಯಾಕೋ ಒಂಥರ ಸಂಕಟ ಆಗ್ತಾಯಿದೆ ನನಗೆ ಅಂತ ಹೇಳಿ ಹೇಳ್ತಾನೆ. ಸಂಕಟ ಅಂದರೆ ಯಾವ ಥರ ಆಗ್ತಾಯಿದೆ ಎಕ್ಸಾಕ್ಟಾಗಿ ಹೇಳಿ, ಏನಾದ್ರು ಡಿಸಿನೆಸ್ ಥರ ಏನಾದ್ರು ಅನಿಸ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ಯಾವ ಥರ ಅಂತ ಕೂಡ ಹೇಳೋಕ್ಕಾಗ್ತಾಯಿಲ್ಲ, ಏನೋ ಒಂಥರ ಸಂಕಟ ಆಗ್ತಾಯಿದೆ, ಅಮ್ಮಂಗೇನೋ ಆಗಿದೆ, ಅಮ್ಮ ನನ್ನಿಂದ ದೂರ ಆಗ್ತಾರೆ ಅಂತ ತುಂಬಾ ಏನೇನೋ ಕೆಟ್ಟ ಕೆಟ್ಟದಾಗಿ ಯೋಚನೆ ಬರ್ತಿದೆ ಭೂಮಿಕಾ ಅವರೇ ಅಂತ ಹೇಳಿ ಹೇಳ್ತಾನೆ. ಆವಾಗ ಇಲ್ಲ ಗೌತಮ್ ಅವರೇ, ಇಷ್ಟು ದಿನ ನಿಮ್ಮ ಅಮ್ಮ ದೂರ ಇದ್ರಲ್ವ ನಿಮಗೆ, ಸೊ ಅದು ನಿಮಗೆ ಮೈಂಡಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದೇ ರೀತಿ ಸ್ಟೋರ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಿಮ್ಗೆ ಆ ರೀತಿ ಅನ್ನಿಸ್ತಾ ಇದೆ, ಅಷ್ಟು ಏನಾಗಿರಲ್ಲ ಅಂತ ಅಂದಾಗ, ಆದರೂ ನಂಗೆ ಯಾಕೋ ನಿದ್ದೆ ಬರ್ತಿಲ್ಲ ಅಂತೇಳಿ ಹೇಳ್ತಾನೆ. ಸರಿ ಬನ್ನಿ ಆಯಿತು, ಅಮ್ಮನ ನೋಡ್ಕೊಂಬರೋಣ ಒಂದ್ಸಲ, ನಿಮಗೂ ಸಮಾಧಾನ ಆಗುತ್ತೆ ಅಂತ ಹೇಳಿ ಭೂಮಿಕಾ ಹೇಳ್ತಾಳೆ. ಬೇಡ ಭೂಮಿಕಾ ಅವರೇ, ಅವ್ರು ಮಲಗಿರ್ತಾರಲ್ವ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ತಾನೆ.
ಮಾತಾಡ್ಸೋದೇನು ಬೇಡ ಗೌತಮ್ ಅವರೇ, ಮಲಗಿರ್ತಾರಲ್ವ, ಜಸ್ಟ್ ಹಾಗೆ ನೋಡ್ಕೊಂಡು ಬರೋಣ ಬನ್ನಿ ಅಂತ ಹೇಳ್ತಾಳೆ. ಸರಿ ಆಯಿತು ನಡೀರಿ ಅಂತ ಹೇಳಿ ಇಬ್ಬರು ಕೂಡ ಗೌತಮ್ ಹಾಗೆ ಭೂಮಿಕಾ ಇಬ್ಬರು ಕೂಡ ಭಾಗ್ಯ ರೂಮ್ ಕಡೆಗೆ ಹೋಗ್ತಾ ಇರ್ತಾರೆ. ಆವಾಗ ಅಷ್ಟರಲ್ಲಿ ಅವಳಿಗೆ ಸುಧಾ ಕೂಡ ಮಾವಂಗೆ ಕಾಫಿ ಮಾಡ್ಕೊಂಬಂದು ಕೊಡ್ತಾಳೆ. ಆವಾಗ ಹಾಗೆ ಕುಡಿತಾ ಇರ್ತಾನೆ. ನೀನು ಮಲ್ಕೊಳ್ಳೋದು ಲೇಟ್ ಏನಮ್ಮ ಸುಧಾ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಮಾವ, ಮುಂಚೆನೂ ಎಲ್ಲ ಮನೆ ಕೆಲಸಕ್ಕೂ ಹೋಗ್ತಾ ಇದ್ದೆ, ತುಂಬಾ ಟಯರ್ಡ್ ಆಗ್ತಾಯಿತ್ತು, ಬೇಗ ನಿದ್ದೆ ಮಾಡ್ತಿದ್ದೆ. ಇಲ್ಲಿ ಈ ಮನೇಲಂತೂ ಮಾಡೋಕ್ಕೇನು ಕೆಲಸನೂ ಇಲ್ಲ, ಅದರಲ್ಲೂ ಮಧ್ಯಾಹ್ನ ಮಲ್ಕೊಳ್ಳೋದು ಬೇರೆ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಲ್ವ, ಹಾಗಾಗಿ ನನಗೂ ಬೇಗ ನಿದ್ದೆ ಬರಲ್ಲ ಮಾವ ಅಂತಾನೆ. ಆಯ್ತಮ್ಮ ಸುಧಾ, ಹಂಗಾರೆ ನೀನೇನು ತೊಂದರೆ ಇಲ್ಲ ಅಂದರೆ ನನಗೆ ಕಾಫಿ ಕುಡಿಯೋವರೆಗೂ ಇಲ್ಲೇ ಇರ್ತೀಯನಮ್ಮ, ಯಾಕಂದರೆ ನನಗೆ ಸ್ವಲ್ಪ ಭಯ ಆಗುತ್ತೆ ಮನೇಲಿ, ಆದರೆ ಯಾರ ಹತ್ರನೂ ಹೇಳೋಕೆ ಹೋಗಬೇಡ ಆಯಿತಾ ಅಂತ ಹೇಳಿ ಹೇಳ್ತಾನೆ. ಸರಿ ಮಾವ ಆಯಿತು, ತೊಂದರೆ ಇಲ್ಲ, ನೀವು ಕುಡೀರಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅವ್ನು ಕಾಫಿ ಕುಡಿತಾ ಇರ್ತಾನೆ. ಅಷ್ಟರಲ್ಲಿ ಭೂಮಿಕಾಗೆ ಗೌತಮ್ ಇಬ್ಬರು ಕೂಡ ಭಾಗ್ಯ ರೂಮ್ ಕಡೆಗೆ ಹೋಗೋದನ್ನು ಅಬ್ಸರ್ವ್ ಮಾಡ್ತಾನೆ. ಆವಾಗ ಅವನಿಗೆ ತುಂಬಾ ಗಾಬರಿ ಆಗುತ್ತೆ. ಅಷ್ಟರಲ್ಲಿ ಆ ವಿಚಾರನ ಶಕುಂತಲಾಗೆ ತಲುಪಿಸ್ಬೇಕು ಅಂತ ಇರುತ್ತೆ. ಹಾಗಾಗಿ ಅವನು ಸುಧಾಂಗೆ, ಸರಿಯಮ್ಮ ಸುಧಾ ಆಯಿತು, ನೀನು ಮಲ್ಕೊ ಹೋಗು, ಪುಟ್ಟ ನೀನು ಹಾಲು ಕುಡ್ದು ಆಯ್ತಲ್ವ, ಮಲ್ಕೊಳ್ಳಿ ಪರವಾಗಿಲ್ಲ, ನನಗೆ ನನ್ನ ರೂಮಲ್ಲಿ ಆಡಾಡ್ಕೊತ ಕಾಫಿ ಕುಡಿದು ಮಲ್ಕೊತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಮಾವ ಆಯಿತು ಅಂತ ಅವಳು ಕೂಡ ರೂಮ್ಗೆ ಹೊರಟೋಗ್ತಾಳೆ. ಅಷ್ಟರಲ್ಲಿ ಶಕುಂತ ರೂಮಲ್ಲಿ ಹೋಗ್ಬಿಟ್ಟು ಭಾಗ್ಯನ ರೂಮಲ್ಲಿ ಭಾಗ್ಯಂಗೆ ಒಂದು ಇಂಬನ್ನ ತೊಗೊಂಡು ಅವಳ ಮುಖದ ಮೇಲೆ ಇಟ್ಬಿಟ್ಟು ಅವಳನ್ನ ಉಸಿರುಗಟ್ಟಿ ಸಾಯಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆದರೆ ಭಾಗ್ಯ ಇನ್ನೂ ಸತ್ತಿರೋದಿಲ್ಲ, ಅವಳು ಇನ್ನೂ ಹಾಗೆ ಒದ್ದಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವನು ಫೋನ್ ಮಾಡ್ತಾನೆ, ಸಿಸ್ಟರ್ ಗೌತಮ್ ಹಾಗೆ ಭೂಮಿಕಾ ಇಬ್ಬರು ಕೂಡ ಭಾಗ್ಯನ ರೂಮ್ ಕಡೆಗೇನೆ ಬರ್ತಾ ಇದ್ದಾರೆ, ನೀನು ಅಲ್ಲೇ ಎಲ್ಲರೂ ಹೌಸ್ಕೋ ಸಿಸ್ಟರ್, ಅವರಿಬ್ಬರು ಕೈಲೂ ತಗ್ಲಾಕೋಬೇಡ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಳು ಭಯ ಪಟ್ಕೊಂಡು ಅಲ್ಲೇ ಭಾಗ್ಯನ ರೂಮಲ್ಲೇ ಒಂದು ಕಡೆ ಬಚ್ಚಿಟ್ಕೊಳ್ತಾಳೆ. ಆವಾಗ ಗೌತಮ್ ಹಾಗೆ ಭೂಮಿಕಾ ಇಬ್ಬರು ರೂಮಿಗೆ ಎಂಟ್ರಿ ಕೊಟ್ಟಾಗ ಭಾಗ್ಯ ಇದ್ದವಳು ತುಂಬಾ ಉಸಿರಾಡೋಕ್ಕೆ ತೊಂದರೆ ಆಗಿ ಒದ್ದಾಡ್ತಾ ಇರ್ತಾಳೆ. ಅದು ನೋಡಿದಂತಹ ಅವರಿಬ್ಬರು ಕೂಡ ತುಂಬಾ ಭಯ ಪಡ್ತಾರೆ. ಹಾಗೆಯೇ ಬಂದು ಅಮ್ಮ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಹೇಳಿ ಏಳಿಸ್ಬಿಟ್ಟು ನೀರು ಕುಡಿಸ್ತಾ ಇರ್ತಾರೆ. ಏನಾಯ್ತು ಇವರಿಗೆ ಅಂತ ಇಲ್ಲಿ ಇಬ್ಬರು ಕೂಡ ಟೆನ್ಷನಲ್ಲಿ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸುಧಾ ಎಂಟ್ರಿ ಕೊಡ್ತಾಳೆ. ಸುಧಾ ಬಂದುಬಿಟ್ಟು ಅಣ್ಣ ಏನಾಯಿತು ಅಂದಾಗ, ಆ ಪುಟ್ಟಿನ ಬಂದಾಗ ಅಮ್ಮ ಉಸಿರಾಡೋಕ್ಕೆ ತೊಂದರೆ ಆಗಿ ತುಂಬಾ ಒದ್ದಾಡ್ತಾಯಿದ್ರು ಪುಟ್ಟಿ, ಏನಾಯಿತು ಏನು ಅಂತ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಆವಾಗ ಇಲ್ಲ ಅಣ್ಣ, ಅಮ್ಮಂಗೆ ಈ ಥರ ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ಲ, ಅವ್ರು ಅವಾಗವಾಗ ಹೆದ್ರುಕೊಳ್ಳೋದಂತೂ ಸಹಜನೇ, ಆದರೆ ಮೋಸ್ಟ್ಲಿ ಇವತ್ತು ಕೂಡ ಅದೇ ಥರ ಏನಾದ್ರು ಆಗಿರ್ಬೋದು ಅಣ್ಣ, ಏನಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ, ಅಮ್ಮಂಗೆ ಏನಾದ್ರು ಕೆಟ್ಟ ಕನ್ಸು ಥರ ಬಿದ್ದಿರ್ಬೋದು ಅಣ್ಣ, ಇವಾಗ ಕೆಲವೊಂದು ಸಲ ಕನಸಲ್ಲಿ ನಮಗೆ ಉಸಿರು ಕಟ್ಟಾಗಿ ಅಥವಾ ಯಾರೋ ನಮ್ಮ ಮೈ ಮೇಲೆ ಬಂದಂಗೆ ಈ ರೀತಿ ಎಲ್ಲ ಅನಿಸ್ತಿರುತ್ತಲ್ವ ಅಣ್ಣ, ಆ ಥರನೂ ಆಗಿರ್ಬೋದು ಅಮ್ಮಂಗೆ ಅಂತ ಅಂದಾಗ ಏನು ಅಂತ ಗೊತ್ತಾಗ್ತಿಲ್ಲ ಪುಟ್ಟಿ, ಆದರೆ ಅಮ್ಮ ಯಾಕೋ ತುಂಬ ಭಯಪಟ್ಟಿದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯ ಅಲ್ಲೇ ಮಲ್ಕೊತಾಳೆ. ಸರಿ ಅಣ್ಣ ಹೋಗಿ ನೀವು, ನಾನು ಮಲಗಿಸ್ತೀನಿ ಭಾಗ್ಯನ ಅಂತ ಅಂದಾಗ ಮತ್ತೆ ಕೇಳ್ತಾಳೆ, ಅಣ್ಣ ಆದರೂ ಇಷ್ಟೊತ್ತಿನಲ್ಲಿ ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಅಂದಾಗ, ಗೊತ್ತಿಲ್ಲ ಪುಟಿ, ನನಗೂ ಯಾಕೋ ಒಂದು ಸ್ವಲ್ಪ ಸಂಕಟ ಆಯಿತು, ನಿದ್ದೆ ಬರಲಿಲ್ಲ, ಎಚ್ಚರ ಆಯಿತು, ಅದಕ್ಕೆ ಅಮ್ಮ ನೋಡೋಣ ಅಂತ ಬಂದೆ, ಆ ಟೈಮಲ್ಲಿ ಅಮ್ಮ ನೋಡಿದರೆ ಈ ಥರ ಆಗಿಬಿಟ್ಟಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಅಲ್ವಾ ಅಣ್ಣ ಹೇಳೋದು ಕಳ್ಬಳ್ಳಿ ಸಂಬಂಧ ಅಂತ ಹೇಳಿ, ನಿಮ್ಗೆ ಈ ರೀತಿ ಆಗ್ತಾ ಇರೋದು ಅಮ್ಮಂಗೆ ಕಷ್ಟ ಅಂತ ನಿಮಗೂ ಕೂಡ ಗೊತ್ತಾಗಿದೆ ನೋಡಿ ಅಂತ ಹೇಳಿದಾಗ, ಹೌದು ಪುಟ್ಟಿ, ಇದಕ್ಕೆ ಮುಂಚೆ ಕೂಡ ನನಗೆ ಅವಾಗವಾಗ ಈ ಥರ ಆಗ್ತಾಯಿತ್ತು. ಸೊ ಅಂಥ ಟೈಮಲ್ಲಿ ನೀವಿಬ್ಬರು ಕೂಡ ಎಲ್ಲಿದ್ದರು, ಅದೆಷ್ಟು ಕಷ್ಟಪಟ್ಟಿದ್ರು ಏನೋ, ಅಂಥ ಸಮಯದಲ್ಲಿ ನಾನು ಕೂಡ ನಿಮ್ಮ ಜೊತೆ ಇರಬೇಕಿತ್ತು, ಅದು ನಾನು ಇರಲಿಲ್ವಲ್ಲ ಅನ್ನೋದು ನಂಗೆ ತುಂಬಾ ಬೇಜಾರು ಅಂತ ಹೇಳಿದಾಗ, ಅಯ್ಯೋ ಹಳೆದೆಲ್ಲ ಬಿಟ್ಟಾಕಣ, ಇವಾಗ ಯಾಕದೆಲ್ಲ, ಇವಾಗ ಎಲ್ಲರೂ ಒಟ್ಟಿಗೆ ಖುಷಿಯಾಗಿದ್ದೀವಿ ಅಲ್ವಾ, ಅಷ್ಟೇ ಸಾಕು ಬಿಡೋಣ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಅಮ್ಮನ ಮಲಗಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಸರಿ ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಭೂಮಿಕಾಗೆ ಗೌತಮ್ ಇಬ್ಬರು ಕೂಡ ರೂಮಿಗೆ ಹೊರಟೋಗ್ತಾರೆ. ಹಾಗೆ ಶಕುಂತಲ ಅವ್ರ ಅಣ್ಣನ ಜೊತೆ ಫೋನಲ್ಲಿ ಕಾಂಟ್ಯಾಕ್ಟಲ್ಲೇ ಇರ್ತಾಳೆ. ಆವಾಗ ಅವ್ರ ಅಣ್ಣಂಗೆ, ಸಿಸ್ಟರ್ ಇವಾಗ ಭೂಮಿಕಾ ಮತ್ತು ಗೌತಮ್ ಇಬ್ಬರು ರೂಮಿಗೆ ಹೋದರು ಅಂತ ಅವ್ರ ಅಣ್ಣ ಹೇಳಿದಾಗ, ಸರಿ ಅಣ್ಣ ಆಯಿತು, ಇವಾಗ ನೀನು ಅಲ್ಲಿಂದ ಹೇಗೆ ಆಚೆ ಬರ್ತೀಯ ಅಂದಾಗ, ನೀನು ಮೇನ್ ಸ್ವಿಚ್ ಆಫ್ ಮಾಡು, ಹಾಗೆ ಕತ್ಲಲ್ಲಿ ಕಾಣಿಸಲ್ಲ ಅಲ್ವಾ, ಸೊ ನಾನು ಹಾಗೆ ಆಚೆ ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಸಿಸ್ಟರ್ ಆಯಿತು ಇರು ಅಂತ ಅಂದ್ಬಿಟ್ಟು ಅವನು ಮೇನ್ ಸ್ವಿಚ್ನ ಆಫ್ ಮಾಡೋಕ್ಕೆ ಅಂತ ಹೇಳಿ ಹೊರಟೋಗ್ತಾನೆ. ಹಾಗೆ ಇನ್ನೊಂದು ಕಡೆ ರೂಮಲ್ಲಿ ಕೂತ್ಕೊಂಡು ಭೂಮಿಕಾ ಹಾಗೆ ಗೌತಮ್ ಮಾತಾಡ್ತಿರುವಾಗ ಗೌತಮ್ಗೆ ಮೀನ್ಸ್ ಭೂಮಿಕಾ ಕೇಳ್ತಾಳೆ, ಗೌತಮ್ ಅವರೇ ನಿಮಗೆ ಅತ್ತೆ ಈ ರೀತಿ ಆಡ್ತಿರೋದು ಸಹಜ ಅಂತ ಅನ್ನಿಸ್ತಿದ್ಯಾ ಅಂತ ಅಂದಾಗ, ಯಾಕ್ರಿ ಆ ಥರ ಕೇಳ್ತಿದ್ದೀರಾ ಅಂದಾಗ, ಶಕುಂತಲ ಅಮ್ಮನ ನೋಡಿಬಿಟ್ಟು ಎದುರ್ಕೋತಾ ಇದ್ರಲ್ವ, ಅದೇ ರೀತಿ ಇನ್ಯಾರನ್ನಾರು ನೋಡಿ ಎದುರ್ಕೊಂಡಿರ್ಬೋದಾ ಭಾಗ್ಯಮ್ಮ ಅಂದರೆ ಅತ್ತೆ ಅಂತ ಹೇಳಿದಾಗ, ಇನ್ಯಾರೇ ಬರ್ತಾರೆ ಅವ್ರನ್ನ ಬಿಟ್ಟರೆ ನಾನು ಹೋಗಬೇಕು ಇಲ್ಲ ಸುಧಾ ಇಲ್ಲ ಪಾಪು ಹೋಗಬೇಕು ಅಷ್ಟೇ ಅಂತ ಅಂದಾಗ, ನಾವು ಹೋಗೋ ಗ್ಯಾಪಿಗೆ ಮುಂಚೆ ಬೇರೆ ಯಾರು ಬಂದೋಗಿರ್ಬೋದಾ ಅಂತ ಅಂದಾಗ, ನಿಮಗೆ ಯಾಕೆ ಆ ಥರ ಅನ್ನಿಸ್ತಾ ಇದೆ ಅಂತ ಕೇಳ್ತಾನೆ ಗೌತಮು. ಯಾಕೋ ಗೊತ್ತಿಲ್ಲ ಗೌತಮ್ ಅವರೇ, ಬಟ್ ನನಗಾಗ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ ಭೂಮಿಕಾ. ಸರಿ ಆಯಿತು ಬಿಡಿ, ನೀರು ಕೊಡಿ ಕುಡಿಯೋಕ್ಕೆ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಕರೆಂಟ್ ಕೂಡ ಹೋಗುತ್ತೆ, ಹಾಗೆ ನೀರು ಕೂಡ ಖಾಲಿಯಾಗಿರುತ್ತೆ. ಆವಾಗ ಭೂಮಿಕಾ, ಇರಿ ಗೌತಮ್ ಅವರೇ ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗೋಕೆ ಹೋಗ್ತಾಳೆ. ಇರ್ರಿ ನಾನು ಬರ್ತೀನಿ ಅಂತಾನೆ. ನಾನೇನು ಚಿಕ್ಕ ಹುಡುಗಿನ, ನನಗೇನು ಮನೆ ಗೊತ್ತಿಲ್ವಾ, ನಾನು ತೊಗೊಂಬರ್ತೀನಿ ಇರಿ ನೀವು ಅಂತ ಹೇಳಿಬಿಟ್ಟು ಅವಳು ನೀರು ತೊಗೊಂಬರೋಕ್ಕೆ ಅಂತ ನೀರಿನ ಜಗ್ ತೊಗೊಂಡು ಕಿಚನ್ಗೆ ಹೋಗೋಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಅದೇ ಟೈಮಿಗೆ ಶಕುಂತಲಾ ಕೂಡ ಭಾಗ್ಯ ರೂಮಿಂದ ಆಚೆ ಬರ್ತಾ ಇರ್ತಾಳೆ. ಅದನ್ನು ಭೂಮಿಕಾ ಅಬ್ಸರ್ವ್ ಮಾಡಿಬಿಟ್ಟು ಯಾರದು ಯಾರದು ಅಂತ ಹೇಳ್ತಾಳೆ. ಸೊ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕೆ ಅಂತ ಹೇಳಿ ಶಕುಂತಲಾ ಓಡೋಗಿ ಒಂದು ಕಡೆ ಅವಸ್ಕೋತಾಳೆ. ಅಲ್ಲಿಗೂ ಕೂಡ ಭೂಮಿಕಾ ಹುಡುಕ್ತಾ ಇರ್ತಾಳೆ, ಯಾರಿದ್ದೀರಾ ಆಚೆ ಬನ್ನಿ ಆಚೆ ಬನ್ನಿ ಅಂತ ಹೇಳಿ. ಬಟ್ ಆದರೂ ಕೂಡ ಅವಳು ಬರೋದಿಲ್ಲ. ಸೊ ನಂತರ ಅವಳು ಹಾಗೆ ಹುಡುಕ್ತಾ ಇರುವಾಗ ಹಿಂದೆಯಿಂದ ಶಕುಂತಲಾ ಓಡೋಕೆ ಅಂತ ಹೋಗ್ತಾಳೆ. ಆವಾಗ ಭೂಮಿಕಾ ಇದ್ದವಳು ಯಾರದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಆದರೂ ಕೂಡ ಅವಳು ನಿಂತ್ಕೊಳ್ಳೋದಿಲ್ಲ. ಕೊನೆಗೆ ಅವಳು ಅಲ್ಲೇ ಇದ್ದಂತಹ ಒಂದು ಮರದ ಒಂದು ದಪ್ಪ ಪೀಸ್ನ ತೊಗೊಂಬಿಟ್ಟು ಹಿಂದೆಯಿಂದ ಅವಳ ತಲೆಗೆ ಬೀಸ್ ಹೊಡಿತಾಳೆ. ಅದು ಅವಳಿಗೆ ಏಟು ಕೂಡ ಆಗುತ್ತೆ ಶಕುಂತಲಾಗೆ. ಸೊ ಆದರೂ ಕೂಡ ಅವಳು ಅಲ್ಲೇ ಸ್ಟೆಪ್ಸ್ ಹತ್ರ ಕುತ್ಕೊತಾಳೆ, ಹಿಂಗೆ ತಲೆ ಹಿಡ್ಕೊಂಡು ಹಿಂದೆಯಿಂದ ಹೊಡ್ತಿದ್ದಲ್ವ, ಸೊ ತಲೆ ಹಿಡ್ಕೊಂಡು ಕೂತ್ಕೋತಾಳೆ. ಅಷ್ಟಾಗಿ ಅದನ್ನು ನೋಡಿದಂತಹ ಶಕುಂತಲ ಅವ್ರ ಅಣ್ಣ ಅವಳನ್ನ ಹಾಗೆ ರೂಮಿಗೆ ಕರ್ಕೊಂಡು ಹೊರಟೋಗ್ತಾಳೆ. ಇನ್ನೇನು ಭೂಮಿಕಾ ಹತ್ರ ಬಂದು ಯಾರದು ಅಂತ ಮುಖ ನೋಡಬೇಕು, ಅಷ್ಟರಲ್ಲಿ ಅವ್ರ ಅಣ್ಣ ಬಂದುಬಿಟ್ಟು ಶಕುಂತಲನ ರೂಮಿಗೆ ಕರ್ಕೊಂಡು ಹೋಗಿರ್ತಾನೆ. ಸೊ ಅದು ನೋಡಿದಂತಹ ಭೂಮಿಕಾ ಇದ್ದವಳು, ಸೊ ಇದೇನಪ್ಪ ಏನೇನೋ ಆಗ್ತಾ ಇದೆಯಲ್ಲ, ಇದನ್ನ ಮೊದಲು ಗೌತಮ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಅಂತೇಳಿ ರೂಮ್ ಹತ್ರ ಹೋದವಳು. ಮತ್ತೆ ಎಲ್ಲ ಬೇಡ, ಗೌತಮ್ ಆಲ್ರೆಡಿ ಅವ್ರ ಅಮ್ಮನ ವಿಷಯದಲ್ಲಿ ತುಂಬಾ ಟಯರ್ಡ್ ಆಗಿದ್ದಾರೆ, ಹಾಗೆ ತುಂಬ ಯೋಚನೆ ಮಾಡಿದ್ದಾರೆ, ಈ ವಿಚಾರನೂ ಹೇಳೋದು ಬೇಡ ಅಂತ ಹೇಳಿ ಹಾಗೆ ಸುಮ್ಮನೆ ಆಗ್ತಾಳೆ. ನಂತರ ಇನ್ನೊಂದು ಕಡೆ ಶಕುಂತಲ ಅವ್ರ ಅಣ್ಣ ಇದ್ದನು, ಏನು ಸಿಸ್ಟರ್ ಇದೆಲ್ಲ ಅಂತ ಅಂದಾಗ, ನೋಡೋಣ ಈ ರೀತಿ ಹಿಂದೆಯಿಂದ ಹೊಡೆದ್ಬಿಟ್ಲು, ಅದಕ್ಕೆ ಈ ಥರ ಆಗಿದೆ ಅಂತ ಅಂದಾಗ, ನಿನ್ನ ಗ್ರಾಚಾರನೇ ಸರಿ ಇಲ್ವಲ್ಲ ಸಿಸ್ಟರ್ ಅಂತೇಳಿ ಹೇಳ್ತಾ ಇರ್ತಾನೆ. ಅಣ್ಣ ಇವಾಗ ಈ ವಿಚಾರ ಎಲ್ಲ ಬಿಡು, ಮೊದಲು ನಾಳೆ ಏನಾದ್ರು ಭೂಮಿಕಾ ಇದೇ ವಿಚಾರದ ಸಲುವಾಗಿ CCTV footages ಏನಾದ್ರು ಚೆಕ್ ಮಾಡಿದ್ರೆ ನಾವು ತಗ್ಲಾಕೊಂಡ್ಬಿಡ್ತೀವಿ, ಹೋಗು ಮೊದಲು ಆ CCTV footage ಎಲ್ಲದನ್ನು ಕೂಡ ಹಾಳು ಮಾಡಿಬಿಡು, ಅದೇನು ಕೂಡ ಸಿಗಲೇಬಾರ್ದು ಅವಳ ಕೈಗೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಸರಿ ಸಿಸ್ಟರ್ ಇರು, ಮೊದಲು ಅದೇ ಕೆಲಸನ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅದಕ್ಕೂ ಮುಂಚೆ ನಿಂಗೆ ಸ್ವಲ್ಪ ಬ್ಯಾಂಡೇಜ್ ಮಾಡ್ತೀನಿ ಸಿಸ್ಟರ್ ಇರು ಅಂತ ಅಂದ್ಬಿಟ್ಟು ಆ ಗಾಯಕ್ಕೆ ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಎಲ್ಲನೂ ಹಾಕಿ ಬ್ಯಾಂಡೇಜ್ ಬಟ್ಟೆನ ಕಟ್ತಾನೆ. ಇದಿಷ್ಟು ಕೂಡ ಸ್ನೇಹಿತರೆ ಮಂಗಳವಾರದ ಸಂಚಿಕೆ ಆಗಿತ್ತು. ಇವತ್ತಿನ ಸಂಚಿಕೆ ಅಂತಲೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. I hope ಇವತ್ತಿನ ಈ ಒಂದು ಸಂಚಿಕೆ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಿಮಗೂ ಇವತ್ತಿನ ಸಂಚಿಕೆ ಏನಾದ್ರು ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನೀವೇನಾದ್ರು ಅಮೃತಧಾರೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much for watching. Take care.